So ಇದು ಅಡ್ವಾನ್ಸ್ ರೀಡಿಂಗ್. ಅಡ್ವಾನ್ಸ್ ರೀಡಿಂಗ್ ಅಂದರೆ ನಿಮಗೆ ಪದಗಳು ದೊಡ್ಡ ದೊಡ್ಡ ಪದಗಳಿರ್ತವೆ, ಅದನ್ನೆಲ್ಲ ಹೇಗೆ ಓದಬೇಕು ಅನ್ನೋದು ಕರೆಕ್ಟಾಗಿ ನೀವು ಅದನ್ನು ಓದಿದ್ರೆ ನಿಮಗೆ ರೀಡಿಂಗ್ ಇಂಪ್ರೂವ್ಮೆಂಟ್ ಆಗುತ್ತೆ. ಓಕೆ, ಸೊ ರೀಡಿಂಗ್ ನಿಮಗೆ ಇಂಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ನೀವು ಅಡ್ವಾನ್ಸ್ ರೀಡಿಂಗ್ನ ಫಾಲೋ ಮಾಡಲೇಬೇಕು. ಓಕೆ, ಸೊ ಇದೇ ಥರ ಪಾಠನ ನಾನು ಇನ್ನು ಎಷ್ಟು ಹೇಳಿದ್ರೆ ನಿಮಗೆ ಒಂದು ಇದು ಆಲ್ರೆಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿದೆ. ಅದಾದಮೇಲೆ ನಾವು ಕೋವಿಡ್ ನೈನ್ಟೀನ್ ತೊಗೊಂಡಿದ್ದೀವಿ. ಇನ್ನು ಇದೇ ಥರ ಒಂದು ಮೂರ್ನಾಲ್ಕು ಪಾಠ ಇದೆ. ಓಕೆ, shall we start? ಈಗ ನಾನು ಹೇಗೆ ಓದ್ತೀನಿ ಅದೇ ಥರ ನೀವು ಓದಬೇಕು, ನನ್ನನ್ನು ಫಾಲೋ ಮಾಡಬೇಕು. ಓಕೆನಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I here to teach English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕ್ ಅನ್ನು ಕೊಟ್ಬಿಡಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಾಮೆಂಟ್ ಮಾಡಿ. Without any further ado, let's dive into the video. Okay, so ಇದು ಅಡ್ವಾನ್ಸ್ ರೀಡಿಂಗು. ಅದರಲ್ಲಿ ನಾವು ಯಾವ ಪಾಠ ತಗೊಂಡಿದ್ದೀವಿ? Title two, COVID nineteen pandemic lessons learned and a path forward. Okay, hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. Okay, the COVID nineteen pandemic
The COVID nineteen pandemic
has undoubtedly,
has undoubtedly
ಹಾಗೆ ರಿಪೀಟ್ ಮಾಡಿ, ಎಲ್ಲರೂ ರಿಪೀಟ್ ಮಾಡಿ. ನಾನು ಹೇಗೆ ಓದ್ತೀನಿ ಅದೇ ಥರ ಅದೇ ಪ್ರೊನೌನ್ಸಿಯೇಷನ್ ಪ್ರೊನೌನ್ಸಿಯೇಷನ್ ಆ ಸೌಂಡು ಎಲ್ಲಿ ನಿಲ್ಲಿಸ್ತೀನಿ, ಎಲ್ಲಿ ಕೊಮಾ ಹೇಳ್ತೀನಿ, I mean ಎಲ್ಲಿ ನಿಲ್ಲಿಸ್ತೀನಿ, ಎಲ್ಲಿ ನಾನು ಪದನ ಎಳಿತೀನಿ, ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಬೇಕು. Because this is advance level reading ಅಲ್ವಾ, ಹಾಗಾಗಿ ನೀವು ಎಲ್ಲದನ್ನು ಫಾಲೋ ಮಾಡಬೇಕು. The COVID nineteen pandemic
COVID nineteen pandemic
has undoubtedly
undoubtedly
the COVID nineteen pandemic has undoubtedly
COVID nineteen pandemic has undoubtedly
been one of the most,
been one of the most
ಇಲ್ಲಿ ಬಿ ಡಬಲ್ ಇ ಎನ್ ಇದ್ರೂ ಅದನ್ನು ಬೀನ್ ಅಂತ ಹೇಳೋದು ಬೇಡ, ಜಸ್ಟ್ ಬಿನ್ ಅಂತ ಹೇಳಬೇಕು, been. Okay, so been one of the most
one of the most
significant global challenges
significant global challenges
significant global challenges
significant global challenges
of our time.
of our time.
Been one of the most significant global challenges of our time.
One of the most significant global challenges of our time.
Okay, so ಈಗ ಇದನ್ನ ನಾವು ಫಸ್ಟಿಂದ, ಯಾಕಂದ್ರೆ ಫುಲ್ ಸ್ಟಾಪ್ ಇರೋದು ಇಲ್ಲಿ, ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. The COVID nineteen pandemic has undoubtedly been one of the most significant global challenges of our time. Try ಮಾಡಿ.
The COVID nineteen pandemic has undoubtedly been One of the most significant global challenges of our time.
Very good. Since its emergence,
Since its emergence,
since its emergence
since its emergence
in the in late twenty nineteen,
in late twenty nineteen,
since its emergence in late twenty nineteen,
since its emergence in late twenty nineteen,
twenty ಅಲ್ಲ twenty,
twenty nineteen,
ಟ್ವೆ T W E N twenty. ತುಂಬ ಜನ ಅದನ್ನು ಟ್ವೆಂಟಿ ಅಂತಾರೆ. The virus has touched nearly,
the virus has touched nearly
touched. So ಇದನ್ನ ಟಚ್ಡ್ ಅಂತ ಹೇಳಬೇಕಾದ್ರೆ ಸ್ವಲ್ಪ ನಾವು ಗಮನ ವಹಿಸಬೇಕು. ಇದನ್ನ ಹೇಗೆ ಹೇಳಬೇಕು? ಟಿ ಟ, ಅಲ್ಲಿ ಡಿ ಇದೆ, ಡಿ ಇದೆ ಇಲ್ಲಿ, ಬಟ್ ನಾವು ಅದನ್ನು ಟಿ ಮಾಡ್ಕೋಬೇಕು. ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ತು ಸುಮಾರು ಸಲ ಹೇಳಿದ್ದೀನಿ. ಎಸ್ ಎಚ್ ಇ ಡಿ ಬಂತು ಅಂದರೆ, ಸಿ ಎಚ್ ಇ ಡಿ ಬಂತು ಅಂದರೆ, ಆಮೇಲೆ ಸಿ ಕೆ ಇ ಡಿ ಬಂತು ಅಂದರೆ, ಇದಕ್ಕೆ ಇನ್ನೂ ಕೆಲವುದಿದ್ದಾವೆ. ಅದಕ್ಕೆಲ್ಲ ನೀವು ಈ ಟಿ ಡಿನ ಟಿ ಹಾಕೋಬೇಕು. ಹೇಳಬೇಕಾದ್ರೆ ಪ್ರೊನೌನ್ಸಿಯೇಷನ್ ಟಿ ಹಾಕೋಬೇಕು. ಆವಾಗ ಏನಾಗುತ್ತೆ, ನಿಮಗೆ ಈಸಿ ಆಗುತ್ತೆ ಅದನ್ನು ಹೇಳಿ. ಟಚ್ಡ್, ಟಚ್ಡ್, ಡಿ ಚ ಆದಮೇಲೆ, ಚ ಆದಮೇಲೆ ನಮಗೆ ಟ ಹೇಳಕ್ಕೆ ಈಸಿ ಆಗುತ್ತೆ, ಡ ಹೇಳಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಅದನ್ನ ಟಿ ಮಾಡ್ಕೋತಾರೆ ಅವರು. Touched, cooked, brushed, crushed, watched, right? Okay, next. The virus has touched nearly every corner
The virus has touched nearly every corner
of the world.
of the world.
The virus has touched nearly every corner of the world,
The virus has touched nearly every corner of the world,
affecting millions of lives
affecting millions of lives
and reshaping our societies.
and reshaping our societies.
Affecting millions of lives and reshaping our societies.
Affecting millions of lives and
Lives ಅಲ್ಲ, ಲೈವ್ಸ್ ಅಂತ ಹೇಳಿ, ನಾನು ಲೈವ್ಸ್ ಅಂತ ಹೇಳಿದ್ರೆ ನೀವು ಲೈವ್ಸ್ ಅಂತಾನೆ ಹೇಳಬೇಕು. ನೀವು ಜಸ್ಟ್ ನೀವು ಗೆಸ್ ಮಾಡ್ಕೊಂಡು ಓದೋದಲ್ಲ. ಓಕೆ, ಇದು ಲೈವ್ಸ್ ಅಂತ ಆಗುತ್ತೆ, ಅದು ಲಿವ್ಸ್ ಅಂತಲೂ ಆಗುತ್ತೆ. ಲಿವ್ಸ್ ಎಲ್ಲ ಆಗುತ್ತೆ, ಲೈವ್ಸ್ ಎಲ್ಲ ಆಗುತ್ತೆ, ಅದು ಸೆಂಟೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಅಫೆಕ್ಟಿಂಗ್ ಮಿಲಿಯನ್ಸ್ ಆಫ್ ಲಿವ್ಸ್ ಅಂತ ಬರಲ್ಲ, ಮಿಲಿಯನ್ಸ್ ಆಫ್ ಲೈವ್ಸ್. ಲೈವ್ಸ್ ಅಂದ್ರೆ ಜೀವಗಳು. ಓಕೆ, ಜೀವಗಳು. ಸೊ ಲೈಫ್, ಲೈಫ್ದು ಪ್ಲೂರಲ್ ಫಾರ್ಮ್, ಲೈಫ್ದು plural lives. Life, lives, knife, knives, wife, wives. Lives ಅಂತ ಎಲ್ಲಿ ಬರುತ್ತೆ ಅಂದ್ರೆ, ಲಿವ್ಸ್ ಅಂತ ಬರುತ್ತೆ, ಅವನು ಅಲ್ಲಿ ವಾಸವಾಗಿದ್ದಾನೆ. He lives in Bangalore, he lives in Mumbai, he lives, she lives in, ಆ ಲಿವ್ಸ್ ಬರುತ್ತೆ. Okay, yes, right.
Millions of lives and reshaping our societies.
Millions of lives and reshaping our societies.
As we reflect on the
As we reflect on the
impact of
impact of
as we reflect on the impact of COVID nineteen
as we reflect on the impact of COVID nineteen
and the lessons learned
and the lessons learned
along the way,
along the way,
as we reflect on the impact of COVID nineteen and the lessons learned along the way,
as we reflect on the impact of COVID nineteen and the lessons learned along the way,
learned ಅಲ್ಲ, learned ಆಗಲ್ಲ, it's learned.
learned,
ಹಾ, ಸೊ ಇಲ್ಲಿ ಈ ಸೈಲೆಂಟ್ ಆಗುತ್ತೆ. ಸೈಲೆಂಟ್ ಲೆಟರ್ಸ್ ಬಂದಾಗ ನಿಮಗೆ ಗೊತ್ತಾಗುತ್ತೆ.
learned.
Learned, learned. So ಅಲ್ಲಿ ಆರ್ನು ಸೈಲೆಂಟ್ ಮಾಡಿದ್ರೆ ಒಳ್ಳೇದು. ಇಲ್ಲಿ ಲರ್ನ್ಡ್ ಅಂತ ಹೇಳಬೇಕಾಗುತ್ತೆ. You can just say learned. Okay,
As we reflect on the impact of COVID nineteen and lessons learned along the way,
yeah, good, very good. It becomes apparent that
it becomes apparent that
there is much to consider
there is much to consider
as we chart a path forward.
as we chart our path forward.
Forward. It becomes apparent that there is much to consider as we chart a path forward.
It becomes to up, up, occur, sorry, no, sorry.
It becomes apparent.
It becomes apparent that there is much to consider as we chart a path forward.
Very good. Okay, so ಇದನ್ನು ನೀವು ಡೈಲಿ ಓದೋದ್ರಿಂದ ಅದು ವರ್ಡ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಬಾಯಲ್ಲಿ ಬಂದ್ಬಿಡುತ್ತೆ ನಿಮಗೆ.
Okay.
Okay, so ಈಗ ನಾನು ನೀವು ಡೈಲಿ ಓದ್ಬೇಕು ಇದನ್ನ. ಸೊ ಒಂದಿನ ಕ್ಲಾಸ್ ಮಾಡೋ ಕ್ಲಾಸಲ್ಲಿ ಮಾತ್ರ ಓದೋದಲ್ಲ. ಸೊ ನೀವು ನಾನು ವಿಡಿಯೋ ಹಾಕಿರ್ತೀನಿ, ಆ ವಿಡಿಯೋನ ನೋಡ್ಬಿಟ್ಟು ಟೆಲಿಗ್ರಾಮಲ್ಲಿ ವಿಡಿಯೋ ಹಾಕಿರ್ತೀನಿ, ಆ ವಿಡಿಯೋ ನೋಡ್ಬಿಟ್ಟು ಡೈಲಿ ಪ್ರಾಕ್ಟೀಸ್ ಮಾಡಿ. ನಾನು ಹೇಳ್ದಂಗೆ ನೀವು ಪ್ರಾಕ್ಟೀಸ್ ಮಾಡಿ, ಬರುತ್ತೆ. ನಿಮಗೆ ಕಷ್ಟ ಅಂತ ಅನ್ಸುತ್ತೆ. ಕಷ್ಟ ಅಂತ ಯಾವಾಗ ಅನ್ಸುತ್ತೆ ಅಂತ ಹೇಳಿ ನೀವು ಪ್ರಾಕ್ಟೀಸ್ ಮಾಡದಿದ್ರೆ ಕಷ್ಟ ಅಂತ ಅನ್ಸುತ್ತೆ. ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು ಇದನ್ನ. ಈ ಥರದ್ದು ನಾವು ತುಂಬ ಓದ್ದಾಗಲೇ ನಮಗೆ ಕೆಲವುದು ವರ್ಡ್ಸು, ಕೆಲವುದು ಸೌಂಡ್ಸು, ಆಮೇಲೆ ವರ್ಡ್ ಪದ ಓದೋ ನಮಗೆ ಒಂದು ಐಡಿಯಾ ಬರ್ತಾ ಹೋಗುತ್ತೆ. ಓಕೆ, ಸೊ ತುಂಬ ಓದಬೇಕು ಅದನ್ನು. ನೀವು ಸುಮ್ಮನೆ ಒಂದೆರಡು ಪ ಒಂದ್ಸಲ ಓದಿ ಕ್ಲಾಸಲ್ಲಿ ಮಾತ್ರ ಓದೋದು ಮಾಡಿದ್ರೆ ಆಗೋದಿಲ್ಲ. So you have to do it on a regular basis. Okay, next, understanding the pandemic.
Understanding the pandemic.
ಇಲ್ಲಿ ನೋಡಿ, ನೀವು ಅದನ್ನು ಅಂಡರ್ಸ್ಟ್ಯಾಂಡಿಂಗ್, ಇಲ್ಲಿ ಆರ್ ಇದೆ, ಆರ್ನ ನೀವು ಪ್ರೊನೌನ್ಸ್ ಮಾಡ್ಬೋದು ಅಥವಾ ಮಾಡದೇ ಇರ್ಬೋದು. ಸೈಲೆಂಟ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. So you can just say ನಮಗೆ ಯಾವ್ದು ಅನುಕೂಲ ಅದು ನಾವು ಆಕ್ಸೆಪ್ಟ್ ಮಾಡ್ಕೋಬೇಕು. ಅಂಡರ್ಸ್ಟ್ಯಾಂಡಿಂಗ್, ಅಂಡರ್ಸ್ಟ್ಯಾಂಡಿಂಗ್ ಅಂತ ನನಗೆ ಕರೆಕ್ಟ್ ಅನ್ಸುತ್ತೆ. ನನಗೆ ಒಂದು ಎಕ್ಸ್ಟ್ರಾ ಸೌಂಡ್ ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ ನನಗೆ. So R silent, see silent ಅಂತ ಎಲ್ಲೂ ಇಲ್ಲ. R silent, R is not silent. ಅದು ಬ್ರಿಟಿಷ್ ಇಂಗ್ಲೀಷಲ್ಲಿ ಮಾತ್ರ ಆರ್ ಸೈಲೆಂಟ್ ಆಗುತ್ತೆ. ಓಕೆ, ಸೊ ಅಮೆರಿಕನ್ ಇಂಗ್ಲೀಷಲ್ಲಿ ಆರ್ನ ಪ್ರೊನೌನ್ಸ್ ಮಾಡ್ತಾರೆ. ಸೊ ಆರ್ನ ನಾವು ಇಂಗ್ಲೀಷಲ್ಲಿ ಸೈಲೆಂಟ್ ಆಗುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ತುಂಬ ಜನ ಆರ್ಗ್ಯೂ ಮಾಡ್ತಾರೆ ಅದನ್ನ. Anyway, you can just say understanding or you can say understanding. Okay, so R ಈ ಥರ ಮಧ್ಯದಲ್ಲಿ ಬಂದರೆ you can just say understanding. Okay okay understanding the pandemic. At the outset,
Understanding the pandemic.
At the outset,
At the outset,
at the outset,
understanding the nature of,
understanding the nature of,
at the outset, understanding the nature of
at the outset, understanding the nature of the pandemic
was crucial.
was crucial.
Okay, so ಈಗ ಇದನ್ನ ಒಂದೇ ಸೆಂಟೆನ್ಸ್ ಅಲ್ವಾ ಇದು? So at the outset, understanding of the nature of the pandemic was crucial.
At the outset, understanding the nature of the pandemic was crucial.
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 Okay, so ನಿಮಗೆ ಕರೆಕ್ಟಾಗಿ ಓದ್ತಾ ಇದ್ದೀರಿ ಅಂತ ನಿಮಗೆ ಅನ್ಸಿದ ಮೇಲೆ ನಿಮ್ಮದು ಸ್ಪೀಡನ್ನು ಇನ್ಕ್ರೀಸ್ ಮಾಡಬೇಕು. Okay, COVID nineteen is caused by
COVID nineteen is caused by
COVID nineteen is caused by the novel coronavirus
COVID nineteen is caused by the novel coronavirus
and it spreads primarily through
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 respiratory droplets.
respiratory droplets.
Okay, so COVID nineteen is caused by the novel coronavirus and it spreads primarily through respiratory droplets.
COVID nineteen is caused by the novel coronavirus and it spreads, spreads primarily respiratory drop, drop,
Through, through ಹೇಳಬೇಕು, through respiratory droplets.
through, through respiratory droplets.
Initially,
Initially,
initially ಅಲ್ಲ, initially, initially
initially,
there was uncertainty.
there was uncertainty.
Initially there was uncertainty
Initially, there was uncertainty
about transmission,
about transmission,
symptoms, symptoms
symptoms,
and the effectiveness
and the effectiveness
of,
of.
ಅದೇನೋ ಮಿಸ್ ಆಗಿದೆ. ಓಕೆ, ಸೊ ಇದನ್ನ ಅದನ್ನ ಇನ್ನೊಂದ್ಸಲ ರಿಪೀಟ್ ಮಾಡಿ. Initially there was uncertainty.
Initially, there was uncertainty.
Next ಏನಿದೆ ಅದು? Initially there was uncertainty,
Initially, there was uncertainty about transmission, sy- sym- sym- symptoms, and the effectiveness of
symptoms, symptoms, symptoms ಅಲ್ಲಿ sim Hmm
symptoms. Symptoms.
yeah symptoms,
Initially, there was uncertainty about transmission symptoms and the effectiveness of
effectiveness of, effectiveness of ಕಾಣ್ತಾ ಇಲ್ವಾ? ಎಫೆಕ್ಟಿವ್ನೆಸ್ ಆಫ್ ಇದೆಯಲ್ಲ, preventive measures, effectiveness of preventive measures.
Okay. Uh, say it again. Initially, there was uncertainty about transmission, symptoms, and the effectiveness of preventive measures.
Initially, there was uncertainty about transmissions, symptoms, and the effectiveness of prevent measures.
Pre- correct ಆಗಿ ಹೇಳಬೇಕು, preventive.
Preventive measures.
Okay okay ಗೊತ್ತಾಯ್ತಲ್ಲ? ಸೊ ಇದನ್ನ ಹೇಗೆ ಓದಬೇಕು ಕರೆಕ್ಟಾಗಿ? So you have to read it regularly. ನೋಡಿ, ಪದೇ ಪದೇ ಓದೋದ್ರಿಂದನೇ ನಿಮ್ಗೆ ಇಂಗ್ಲೀಷ್ ಬರುತ್ತೆ ಹೊರತು ಟೆಕ್ನಿಕ್ಸು ನೀವು ಏನೇ ಸರ್ಕಸ್ ಮಾಡಿದ್ರು, ಎಷ್ಟೇ ನಮಗೆ ಗೊತ್ತಿದ್ರು, you have to read. ನಾನು ಫಸ್ಟಿಂದ ಅದನ್ನೇ ಹೇಳ್ತಾ ಇರೋದು, ಓದಿ ಓದಿ ಓದೇನೆ ನಮಗೆ ಬಂದಿರೋದು. ಕನ್ನಡನಾದರೂ ನೀವು ಸುಮ್ಮನೆ ಇದ್ದಕ್ಕಿದ್ದಂತೆ ನ್ಯೂಸ್ ಪೇಪರ್ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಸಣ್ಣ ಸಣ್ಣ ಪಾಠಗಳನ್ನು ಸಣ್ಣ ಸಣ್ಣ ಪಾಠಗಳನ್ನು ನಾವು ಎಷ್ಟು ಸಲ ಓದಿದ್ದೀವಿ? ಪದೇ ಪದೇ ಅದನ್ನೇ ಓದಿ ಅದನ್ನೇ ಓದ್ಕೊ ಬನ್ನಿ, ಡಿಕ್ಟೇಷನ್ ಕೊಡ್ತೀನಿ, ಓದ್ಕೊ ಬನ್ನಿ, ಪಾಠಗಳನ್ನು ಓದಿ ಅಂತ ಓದಿ ಓದಿ ತಾನೇ ಕನ್ನಡ ನಮಗೆ ಓದ್ಲಿಕ್ಕೆ ಬಂದಿರೋದು. ಟೆಕ್ನಿಕ್ಸ್ ಏನು ಗೊತ್ತಿರಲಿಲ್ಲ ಕನ್ನಡದಲ್ಲಿ. ಕನ್ನಡದಲ್ಲಿ ಟೆಕ್ನಿಕ್ಸ್ ಏನು ಬೇಕಾಗಿಲ್ಲ, ಯಾಕಂದರೆ ಕಾಗುಣಿತ, ವರ್ಣಮಾಲೆ ಅದು ಇದೆಲ್ಲ ಇದೆ. ಇಂಗ್ಲೀಷಲ್ಲಿ ನಿಮಗೆ ಟೆಕ್ನಿಕ್ಸ್ ಇದೆ. ಟೆಕ್ನಿಕ್ಸ್ ಇದ್ರೂ ಕೂಡ ಆ ಟೆಕ್ನಿಕ್ಸ್ ಎಲ್ಲ ನಿಮಗೆ ಅಪ್ಲೈ ಆಗೋದು ಎಲ್ಲಿ? ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಆಗುತ್ತೆ. ಇನ್ನು ನಿಮಗೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಯಾವುದು ಪ್ರೊನೌನ್ಸಿಯೇಷನ್ ಬೇಕು ಅಂತ ಹೇಳಿದ್ರೆ ನೀವು I P ಅಂತ ಕಲಿಬೇಕು ನಾವು.